ಹಲವಾರು ಕಷ್ಟಗಳನ್ನ ದಾಟ್ಕೊಂಡು, ತುಂಬಾ ಅನುಭವಗಳನ್ನ ಕಲ್ತ್ಕೊಂಡು ಈ ಸಿನಿಮಾ ಕಂಪ್ಲೀಟ್ ಆಗಿ ಇವಾಗ ಸೆನ್ಸಾರ್ ಆಗಿ 26ನೇ ತಾರೀಕು, ಈ ತಿಂಗಳು 26ನೇ ತಾರೀಕು ರಿಲೀಸ್ಗೆ ರೆಡಿ ಆಗ್ತಿದೆ. ಇಲ್ಲಿ ಮೊದಲನೇ thanks ನಾನು ಯಾರಿಗೆ ಹೇಳ್ಬೇಕಂದ್ರೆ ನಮ್ಮ ಮೀಡಿಯಾದವ್ರಿಗೆ ಹೇಳ್ಬೇಕು ಪರ್ಟಿಕ್ಯುಲರ್ ಆಗಿ. ಯಾಕಂದ್ರೆ ಮೂರು ಫಂಕ್ಷನ್ ನಾನು ಮಾಡಿದ್ದೀನಿ. ಮೂರು ಫಂಕ್ಷನ್ ಅಲ್ಲೂ ನನಗೆ ನನ್ನ ಟೀಮ್ಗಿಂತ ಹೆಚ್ಚು ಸಪೋರ್ಟ್ ಕೊಟ್ಟಿದ್ದೀರ. ಬಟ್ ನನಗೆ ಹ್ಯಾಪಿ ಆಗೋ ಥರ ಒಂದು ಸಪೋರ್ಟ್ ಕೊಟ್ಟಿದ್ದೀರ. ಅದಕ್ಕೆ ಯಾವತ್ತೂ ನಿಮಗೆ ಚಿರಋಣಿಯಾಗಿರ್ತಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಒಂದು ಮನುಷ್ಯ ಭೂಮಿಗೆ ಹುಟ್ಟುವಾಗ ಬ್ರಹ್ಮ ಅವರ ಹಣೆ ಬರನ್ನ ಬರಿತಾನೆ. ಭೂಮಿಗೆ ಮಗು ಬಂದ ಮೇಲೆ ಅದನ್ನ ಒಳ್ಳೆ ಬುದ್ಧಿನ ಕಲಿಸಿ ಅದನ್ನ ಸೊಸೈಟಿಗೆ ತಲುಪಿಸೋ ಕರ್ತವ್ಯನ ಒಂದು ತಾಯಿ ತಂದೆ ಮಾಡ್ತಾರೆ. ಆ ತಾಯಿ ತಂದೆ ಬೆಳೆಸಿದ ಮೇಲೆ ಆ ಸೊಸೈಟಿ ಅವ್ರನ್ನ ಪ್ರೀತಿಯಿಂದ ಸ್ವೀಕರಿಸಿ ಅವ್ರಿಗೆ ಒಳ್ಳೆ ದಾರಿ ತೋರಿಸ್ಬೇಕು, ಅವ್ರನ್ನ ಕೈ ಹಿಡಿಬೇಕು. ಅದೇ ನೀವು ನಮ್ಮ ಮೀಡಿಯಾದವರು. ಈ ಸಿನಿಮಾದ ಹಣೆ ಬರನ ಬರೆದಿದ್ದು ನಾನಾಗಿದ್ರು ಕೂಡ ಆ ಸಿನಿಮಾನ ಒಳ್ಳೆ ರೀತಿಯಲ್ಲಿ ಬೆಳೆಸಿ ಯಾವುದೇ ತರ ಅಡೆತಡೆ ಬಂದ್ರು ಅದನ್ನ ಕ್ಯಾರಿ ಮಾಡ್ಕೊಂಡು ಸಿನಿಮಾನ ಕಂಪ್ಲೀಟ್ ಮಾಡಿ ಇವತ್ತು ರಿಲೀಸ್ ತನಕ ಸಪೋರ್ಟ್ ಮಾಡಿರೋ ನನ್ನ ಪ್ರೊಡ್ಯೂಸರ್ ಮಗೇಂದರ್ ಸರ್ಗೆ ಒಂದು thanks ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈಗ ಆ ಮಗುನ ನಿಮ್ಮ ಮುಂದೆ ತಲುಪಿಸ್ತಾ ಇದ್ದೀನಿ. ನೀವು ನಮ್ಮನ್ನ ಕೈ ಹಿಡಿದು ನಡೆಸ್ಬೇಕಂತ ನಾನು ನಿಮ್ಮನ್ನ ಎಲ್ಲರನ್ನು ಕೇಳ್ಕೊಳ್ತಾ ಇದ್ದೀನಿ. ಅದೇ ತರ ಈಗ ಸಿನಿಮಾ ಅನ್ನೋದು ಎಲ್ಲರೂ ಮಾಡ್ತಾರೆ. ಪ್ರತಿಯೊಬ್ಬರು ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಹೇಳ್ಕೊಳ್ಳೋದೇನು, ನನ್ನ ಸಿನಿಮಾ ಬ್ಯೂಟಿಫುಲ್ ಆಗಿರುತ್ತೆ, ನಮ್ದು 100 ಡೇಸ್ ಓಡುತ್ತೆ. ಅವ್ರವ್ರ ಕಾನ್ಫಿಡೆನ್ಸ್, ಪಾಪ ಅವ್ರವ್ರು ಕಷ್ಟಪಟ್ಟಿರ್ತಾರೆ. ಬಟ್ ನಾನು ಆ ಮಾತನ್ನು ಹೇಳೋದಿಲ್ಲ. ಯಾಕಂದ್ರೆ ಆಡಿಯನ್ಸ್ ಹೇಳ್ತಾರೆ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಟ್ಟಕ್ಕೆ ಆಡಿಯನ್ಸ್ ಇಷ್ಟ ಆಗೋ ಥರ ಒಂದು ಸಿನಿಮಾ ಮಾಡಿದೆ ಅಂತ ತುಂಬಾ ಕಾನ್ಫಿಡೆನ್ಸ್ ಆಗಿದ್ದೀವಿ. ಆಮೇಲೆ ನನ್ನ ಪ್ರೊಡ್ಯೂಸರ್ ನಮ್ಮ ಟೀಮಲ್ಲಿ ಕೂಡ ಸುಮಾರು ಒಂದು 50 ಸತಿ ಈ ಸಿನಿಮಾನ ನೋಡಿದ್ದಾರೆ. 50 ಸತಿನಲ್ಲಿ ಅಟ್ಲೀಸ್ಟ್ ಒಂದು ಸತಿನಾದ್ರು ಬೋರ್ ಹೊಡಿಬೋದು. ಬಟ್ ನಮ್ಗೆ ಆ ಥರ ಏನು ಅನ್ನಿಲ್ಲ. ನಮಗೆ ಹಂಗ ಅನ್ನುವಾಗ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ ಅಂತ ಖಂಡಿತಾಗಿ ಆ ಭಗವಂತ ಮೇಲೆ ಭಾರ ಹಾಕ್ತಾ ಇದೀನಿ. ಅದಕ್ಕೆ ದಾರಿ ತೋರಿಸ್ಬೇಕಾಗಿರೋದು ನೀವುಗಳು. ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಸರ್. ಇದೇ ತಿಂಗಳು 26ನೇ ತಾರೀಕಿಗೆ ಟೋಟಲಿ ಇಡೀ ಎಂಟೈರ್ ಕರ್ನಾಟಕ ಒಂದು ಮಿನಿಮಮ್ ಅಂದ್ರೆ ಕೂಡ ಒಂದು 50 ಥಿಯೇಟರ್ಸ್ ಹತ್ರ ನಾವು ರಿಲೀಸ್ ಮಾಡಕ್ಕೆ ನನಗೆ ಸಪೋರ್ಟ್ ಮಾಡಿರೋ ನನ್ನ ಡಿಸ್ಟ್ರಿಬ್ಯೂಟರ್ ಮರಿಸ್ವಾಮಿ ಸರ್ಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ನಾನು 2010 ಅಲ್ಲಿ ಸಿನಿಮಾ ಒಳಗೆ ಬಂದಿದ್ದೀನಿ ಸರ್. ಎಷ್ಟೋ ಜನ ಸಿನಿಮಾ ಒಳಗೆ ಬಂದಾಗ ಸಿನಿಮಾನ ಶೂಟಿಂಗ್ ಮಾಡ್ತಾರೆ, ಶೂಟಿಂಗ್ ನಿಂತು ಹೋಗುತ್ತೆ, ಪೋಸ್ಟ್ ಪ್ರೊಡಕ್ಷನ್ ಮಾಡ್ತಾರೆ, ಪೋಸ್ಟ್ ಪ್ರೊಡಕ್ಷನ್ ನಿಂತು ಹೋಗುತ್ತೆ, ರಿಲೀಸ್ ಆಗೋದೇ ಇಲ್ಲ. ಆದ್ರೆ ನನ್ನ ಮೊದಲನೇ ಸಿನಿಮಾ ಏನು ಗೊತ್ತಿಲ್ಲದೆ ಇಂಡಸ್ಟ್ರಿಗೆ ಬಂದಾಗ ನನ್ನನ್ನು ಕೈ ಹಿಡಿದು ನೀನು ಹೆದರ್ಬೇಡಪ್ಪ ಅಂತ ಹೇಳಿ ಆ ಸಿನಿಮಾನ ರಿಲೀಸ್ ಮಾಡಿ ಕೊಟ್ಟು ನಾನು ಕೊಟ್ಟಿದ್ದನ್ನು ಇಸ್ಕೊಂಡು ನನಗೆ ದಾರಿ ತೋರಿಸಿರೋರು ಮರಿಸ್ವಾಮಿ ಸರ್, 2016 ಜನವರಿ 15 ಅಲ್ಲಿ. ಆಮೇಲೆ ಎರಡನೇ ಸಿನಿಮಾ 2019 ಏಪ್ರಿಲ್ 12 ಅಲ್ಲಿ ಅವರೇ ರಿಲೀಸ್ ಮಾಡಿದ್ರು. ಮೂರನೇ ಸಿನಿಮಾನು ಅವ್ರ ಕೈಗೆ ಒಪ್ಸಿದ್ದೀನಿ. ಅವರು ನಮ್ಮನ್ನ ಪದೇ ಪದೇ ಉಳಿಸ್ತಾನೆ ಇದ್ದಾರೆ. ಅವ್ರಿಗೂ ಒಂದು ಈ ವೇದಿಕೆ ಮೇಲೆ ಒಂದು thanks ಅನ್ನ ಹೇಳ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈಗ ನೀವು ಏನ್ ಸಪೋರ್ಟ್ ಮಾಡ್ತಾ ಇದ್ರು, ಈ ಸಪೋರ್ಟ್ ಸಿನಿಮಾ ರಿಲೀಸ್ ಆದ್ಮೇಲೂ ಕೂಡ ನಿಮ್ಮ ಸಪೋರ್ಟ್ ಇದೇ ತರ ಇರ್ಬೇಕಂತ ನಾನು ಇಷ್ಟಪಡ್ತಾ ಇದ್ದೀನಿ. ಇವಾಗ ನಮ್ಮ ಪ್ರೊಡ್ಯೂಸರ್ ಮಹೇಂದರ್ ಸರ್ ಮಾತಾಡೋಕೆ ಇಷ್ಟ ಕೇಳ್ಕೊಳ್ತಾ ಇದ್ದೀನಿ. Thank you sir. ಹೌದು ಸರ್, ಒಂದಿನ ತನಕ ಸರ್ ಸ್ಕಿಪ್ ಆಗುತ್ತೆ. ಸೊ ಈಗ ಹಂಗಂದ್ರೆ ಈಗ ವೀಕ್ಲಿ ಬಂದು ನಮ್ಮ ಕನ್ನಡ ಇಂಡಸ್ಟ್ರಿ ಸರ್ ಮಿನಿಮಮ್ 8
ಫ್ರೈಡೆ, ಯೂಶಲಿ ಫ್ರೈಡೇನ ರಿಲೀಸ್ ಮಾಡ್ತಾರೆ, ಥರ್ಸ್ಡೇನೆ ರಿಲೀಸ್ ಮಾಡ್ತಾರಲ್ಲ. ನೀವು ಥರ್ಸ್ಡೇನೆ ಮಾಡ್ಬೋದು.
ಥರ್ಸ್ಡೇ ನಮ್ಗೆ ಥಿಯೇಟರ್ ಸಿಕ್ಕಿಲ್ಲ ಸರ್. ಎರಡನೇದು ಒಂದು ಇಂಪಾರ್ಟೆಂಟ್, ಈ ಕ್ವಶನ್ ತುಂಬಾ ಜನ ಕೇಳಿದ್ದಾರೆ, ಓಟಿನ ದಿನ ಜನ ಬರಲ್ಲ ಅಂತ ಹೇಳ್ತಾರೆ. ಈಗ ಈ ಸಿನಿಮಾ ಶೂಟ್ ಆಗಿರೋದು ಟೋಟಲ್ ಬಂದು ಮಲೆನಾಡು ಸರ್, ಶೃಂಗೇರಿಯಲ್ಲಿ ಶೂಟ್ ಆಗಿದೆ. ಅಲ್ಲಿ ಬಂದು ಅಲ್ಲಿ ಜನ ಸಿನಿಮಾಗೆ ಬರೋದು ಬಹಳ ಕಡಿಮೆ. ಆದ್ರೆ ಯಾವ ಟೈಮಲ್ಲೂ ಶುಕ್ರವಾರ ವಾರ ವೀಕ್ಲಿ ವೀಕ್ಲಿ ಯಾರು ಊರಿಗೆ ಬರಲ್ಲ. ಆದ್ರೆ ಓಟಿನ ದಿನ 100% ಓಟ್ ಹಾಕಿ ಊರಿಗೆ ಬಂದೇ ಬರ್ತಾರೆ. ಒಂದೇ ದಿನ ಸ್ಕಿಪ್ ಆಗುತ್ತೆ ಸರ್, ಸಾಟರ್ಡೆ ಪಿಕಪ್ ಆಗುತ್ತೆ ಅಂತ ಒಂದು ನಂಬಿಕೆ. ಆಗ ಮತ್ತೆ ವೀಕ್ಲಿ ವೀಕ್ಲಿ ಒಂದು 10 ಸಿನಿಮಾ ಬರುತ್ತೆ, 10 ಸಿನಿಮಾ ಬಂದಾಗ. ಬಟ್ ಈ ವಾರ ಸಿನಿಮಾಗಳು ಬಹಳ ಕಮ್ಮಿ ಇದೆ. ಯಾಕಂದ್ರೆ ಪ್ರತಿಯೊಬ್ರು ಹಿಂಗೆ ಯೋಚನೆ ಮಾಡ್ತಾರೆ, ಎಲೆಕ್ಷನ್ ಇದೆಲ್ಲ ಏನಂತ. ಬಟ್ ಆ ವೀಕ್ಲಿ ಪೂರ ನಂದು ಒಂದಷ್ಟು ಸದ್ದು ಮಾಡುತ್ತಂತ ಒಂದು ಆಸೆ ಸರ್, ಅಷ್ಟೇ, ಏನಿಲ್ಲ. Thank you.
A very good afternoon to everybody here. ನಾನು ಮಹೇಂದ್ರ, Ityadi movie producer. This is my first movie and ತುಂಬ ಭಯ ಇತ್ತು ಮೂವಿ ಸ್ಟಾರ್ಟ್ ಮಾಡುವಾಗ. ಬಟ್ ಬಿಫೋರ್ ಆ್ಯಕ್ಚುಲಿ ಒಂದು 10 ವರ್ಷದಿಂದ ನಾನು ಇದರಲ್ಲಿ ರಿಸರ್ಚ್ ಮಾಡ್ತಾ ಇದ್ದೆ, ಆಲ್ಮೋಸ್ಟ್ 2012ಲ್ಲಿ. ಆ್ಯಂಡ್ ಅಲ್ಲಿ ಒಬ್ಬರು ತಮಿಳ್ ಫಿಲ್ಮ್ ಇಂಡಸ್ಟ್ರಿಯಿಂದ ಒಬ್ಬರು ನನಗೆ ಸಿಕ್ಕಿದ್ರು. ಅವ್ರ ಮೂಲಕ ನನಗೆ ಈ ಇಂಟ್ರೆಸ್ಟ್ ಬಂತು, ಈ ಫಿಲ್ಮ್ ಒಂದು ಮಾಡಬೇಕು ಅಂತ. So almost it took me 10 years to understand ಈ ಫಿಲ್ಮ್ ಇಂಡಸ್ಟ್ರಿ ಹೆಂಗೆ ಕೆಲಸ ಮಾಡುತ್ತೆ ಅಂತ. ನಂದು ಒಂದು ಪಾಲಿಸಿ ಇದೆ, ಏನು ಮಾಡಿದ್ರು ಒಂದು 1000 ಸತಿ ಯೋಚನೆ ಮಾಡ್ಬೋದು, ಬಟ್ ಒನ್ಸ್ ಡಿಸೈಡ್ ಮಾಡಿಬಿಟ್ರೆ ಕಾಲು ಹಿಂದೆ ತೆಗಿಬಾರ್ದು. ಸೊ ನನಗೆ it took me almost 10 years. So ಸುಮಾರಷ್ಟು ಸ್ಟಡಿ ಮಾಡಿದೆ. ಸೊ ಇದರಲ್ಲಿ ಒಂದು ಗೊತ್ತಾಯಿತು, ಒಂದು 100 ಫಿಲ್ಮಲ್ಲಿ ಒಂದು 15 ಫಿಲ್ಮ್ ಮಾತ್ರನೇ ರಿಲೀಸ್ ಆಗುತ್ತೆ. ಅದರಲ್ಲೂ ಶೂಟಿಂಗಲ್ಲಿ almost majority of films stuck ಆಗುತ್ತೆ. ಸೊ ಇದೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು
ನೀರ್ ಕೊಡಮ್ಮ, ಕೊಡಿ. ನೀರ್ ಬೇಕಾ? ಹಾ, ಅಂಡರ್ಸ್ಟ್ಯಾಂಡ್.
ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡಿದೆ. ಸೊ ರಿಸ್ಕ್ ಫ್ಯಾಕ್ಟರ್ಸ್ ತುಂಬಾ ಇತ್ತು. ರಿಸ್ಕ್ ಫ್ಯಾಕ್ಟರ್ಸ್ ಅನ್ನ ಅನಲೈಸ್ ಮಾಡಿಕೊಂಡು ಆದಷ್ಟು ಒಂದು ಮೆಚುರಿಟಿಯಿಂದ ಒಂದು ಪ್ರೊಡ್ಯೂಸರ್ ಆಗಿ ಹೆಂಗ್ ಹೆಂಗ್ ಇದು ಫಿಲ್ಮ್ ಅನ್ನ ತಗೊಂಡು ಹೋಗೋದು ಅಂತ ಪ್ಲಾನ್ ಮಾಡ್ಕೊಂಡು ಮಾಡಿದೆ. ಇದೆಲ್ಲ ನಾನು thanks ಹೇಳ್ಬೇಕಾಗಿರೋದು ಕೆಲವು ಜನ. ಅದ್ರಲ್ಲಿ ಮುಖ್ಯವಾದ ನನ್ನ ತಂದೆ ಮತ್ತೆ ನನ್ನ wife, because without their cooperation and support this is impossible. ಅದೇ ಥರ ನನ್ನ ಇನ್ನೊಬ್ಬರು friend, not only friend, my auditor, ನಮ್ಮ ಲೀಗಲ್ ಅಡ್ವೈಸರ್ ಎಲ್ಲರೂ. ಸೊ ಅವರು ನನ್ಗೆ ತುಂಬ ಸಪೋರ್ಟ್ ಮಾಡಿದ್ರು. ಈ ಸಪೋರ್ಟಿಂದಾನೇ ಇವತ್ತು ಈ ಸ್ಟೇಜಲ್ಲಿ ಇವಾಗ ನಿನ್ನ ಮುಂದೆ ಈ ಫಿಲ್ಮ್ ಕಂಪ್ಲೀಟ್ ಮಾಡಿ ನಿಂತಿದ್ದೀವಿ. ಆ್ಯಂಡ್ ಟ್ರಸ್ಟ್, ನಂಬಿಕೆ, ನಂಬಿಕೆ ಮಾತ್ರ ಇದನ್ನ ಮುಂದುವರಿಸುತ್ತೆ. ನಾನು ನನ್ನ ಡೈರೆಕ್ಟರ್ ಮೇಲೆ ಇಟ್ಟಿರೋ ನಂಬಿಕೆ, ಅವ್ರು ನನ್ನ ಮೇಲೆ ಇಟ್ಟಿರೋ ನಂಬಿಕೆ ಇದು ಇಷ್ಟು ಗಂಟ ನಮ್ಮನ್ನ ತಗೊಂಡು ಬಂದಿದೆ. And now you have brought it you, and you have to ensure that this film, this movie is a grand success. ನಾನು ಸುಮಾರು ಸತಿ ಈ ಫಿಲ್ಮ್ ನೋಡಿದ್ದೀನಿ. ಆ್ಯಂಡ್ ಹೆಮ್ಮೆಯಿಂದ ಒಂದು ಹೇಳ್ಕೋಬಹುದು, ಒಂದು ಒಳ್ಳೆ ಫಿಲ್ಮ್ ಮಾಡಿದ್ದೀನಿ ಅಂತ. And thanks to Yogaraj sir for that. That's all.